ಇದೇನು ಬಾಗ್ಲ ಇಂಥ ಪರಿ ಹಾರಿ ಬಡ್ದು ಎಲ್ಲಿ ಹೋಗ್ಯಾರ? ಖಬ್ರಿಗೆಟ್ಟು ನಾಯರ ಬರ್ಲಿ, ಕಾಗ್ಯಾರ ಬರ್ಲಿ, ಮನುಷ್ಯರ ಬಂದು ಏನ್ರ ತಗೊಂಡು ಹೋಗ್ರಿ. ಆ ಖಬರ ಇಲ್ಲಲ್ಲ. ಯವ್ವ ಸರಿತಾ, ಏ ತಾಯಿ ಸರಿತಾ. ಓ ಅಮ್ಮಾರ, ಬರ್ರಿ, ಆರಾಮದೀರಿ? ಹ್ಞೂನವ್ವ, ನಾ ಆರಾಮದೀನಿ, ನೀ ಆರಾಮದೀನವ? ಎಲ್ಲದಳ ಸರಿತಾ? ಎಲ್ಲದಳ? ನಿನಗಂಡ ಸಾಲಕ್ಕೆ ಹೋಗ್ಯಾನ? ಹ್ಞೂ ರೀ ಅಮ್ಮಾರ, ಬರ್ರಿ, ಒಳಗೆ ಬರ್ರಿ. ಅಣ್ಣರ್ ಬರ್ಲಿಲ್ಲನ್ರಿ? ಇಲ್ಲವ, ಬರ್ಲಿಲ್ಲ. ಒಂದು ಮುಖ್ಯವಾದ ವಿಷಯ ನಿನ್ನ ಹತ್ರನ ಮಾತಾಡ್ಬೇಕಿತ್ತ ತಾಯಿ, ಅದಕ್ಕೆ ನಿಂತ ಕಾಲ್ ಮ್ಯಾ ನಿಂತ ಮೆಟಕಿನ ಮ್ಯಾಗನ ಓಡಿ ಬಂದೇನಿ. ಈ ಕೆಲದಳ ಸರಿತಾವ? ಅಲ್ಲ ಹುಡುಗಿ, ಮನಿನ ಹಿಂಗ ಹಾರಿ ಬಡ್ದು ಒಳಗ್ ಕುಂತ್ರಿ ಹ್ಯಾಗಂತೆ ನಾನು. ಇಲ್ರಿ, ನಾ ಹಿಂದ ಬಟ್ಟಿ ಒಗ್ಯಾಕತ್ತಿದ್ದೆ, ಕುಂತಿದ್ದಿರ್ರಿ ಇಲ್ಲಿ ಚಿಗವರು. ಅವ್ರು ಎದಕ್ಕರಿ ಎದ್ದೋದ್ರೆ ಏನ, ನಂಗೆ ಲಕ್ಷ್ಯ ಇಲ್ಲ. ಅವ್ರು ಅದಾರಲ್ಲ ಬಾಗಿಲತ್ರ ಅಂತಂದು ನಾ ಅನ್ಕೊಂಡೆ. ಎತ್ತಿ, ಯಾವಾಗ ಬಂದ್ಬೆ? ಇದ ಬಂದ್ ಬಾರವ್ವ, ಇದ ಬಂದೆ. ಆರಾಮದಿಯಾ ಯವ್ವ? ಹ್ಞೂ ಬೇ, ಆರಾಮದೀನಿ ಎತ್ತಿ, ನೀ ಆರಾಮದಿಯಾ? ಮಾವ ಬಂತ? ಮಾವ ಬಂದಾನ? ಇಲ್ಲವ, ಮಾವ ಬಂದಿಲ್ಲ, ನಾ ಒಬ್ಬಕ್ಕೆ ಬಂದೆ. ನಿನ್ನ ಗಂಡನೂ ಇಲ್ಲ, ನಿಮ್ಮ ಅಣ್ಣನೂ ಇಲ್ಲ, ಹೌದಿಲ್ಲ ಮನೆಯಾಗ? ಎತ್ತಿ, ಇವ್ರು ನಮ್ಮ ಮನೆಯವರು ಅವ್ರ ಸ್ವಾದ್ರತಿಗೆ ಆರಾಮಿಲ್ಲ ಅಂತಂದು ಅವ್ರ ಸ್ವಾದ್ರತಿ ಮಾತಾಡ್ಸಕ್ ಹೋಗ್ಯಾರ. ಇನ್ನು ಅಣ್ಣ ಸಾಲಿಗೆ ಹೋಗ್ಯಾನ. ನಾವ ಇಬ್ರ ಈಗ ಮನ್ಯಾಗ. ಈಗ ನೀ ಬಂದ್ ನೋಡು. ಮಾವನ್ ಕರ್ಕೊಂಡ್ ಬಂದಿದ್ದು ಚಲೋ ಇತ್ತು. ಇಲ್ಲ ಯವ್ವ, ಒಂದು ತುರ್ತಂದ್ರ ತುರ್ತ ಕೆಲಸ ಬಂತ, ಹಂಗಾಗಿ ನಾ ಬರ್ಬೇಕಾತು. ಅಂದಂಗ ಸುನಿತವ ದೊಡ್ಡವರ, ಈಗ ಹಿಂಗ ಕೇಳ್ತೀನಿ ಅಂತಂದು ಬೇಸರ ಮಾಡ್ಕೋಬೇಡ ಮತ್ತ. ಈಗ ನಿಮ್ಮೂರಾಗ ಆಕಿ ಗಿರ್ಜಾವದಾಳಲ್ಲ, ಕೆಂಪಗದಾಳ ನೋಡ, ತೆಳ್ಳಗ. ಹ್ಞೂ ದೊಡ್ಡವ, ಅದಾರ್ರಿ. ಚಲೋ, ಭಾಳ ಚಲೋ ಮನುಷ್ಯರ್ರಿ ಅವರು. ಅದ ಅವ್ರ ತಂಗಿನ ನೀವು ಮನೆ ಸೊಸಿ ಮಾಡ್ಕೋಬೇಕಂತ ಹೋಗಿರಲ್ಲ? ಹ್ಞೂ ಅದಾವ. ಆ ಹುಡುಗಿದು ನಡವಳಿಕೆ ಸರಿ ಇಲ್ಲ, ಹುಡುಗಿ ಅನ್ಕಂಡಂಗೆ ಸಂಸಾರಸ್ಥ ಅಲ್ಲ ಅಂತಂದು ನಿಮ್ಮಮ್ಮ ಬಂದು ನನಗೆ ಹೇಳಿದ್ಲು. ಯಾರೀ? ನಮ್ಮಮ್ರಿ? ಹ್ಞೂ, ನಿಮ್ಮಮ್ಮನ. ಆಕೆ ಬಂದು ಪರಿಚಯ ಮಾಡ್ಕೊಂಡ್ಲ. ನನಗೆಲ್ಲಿಂದ ಗೊತ್ತಾಗ್ಬೇಕು ನಿಮ್ಮಮ್ಮ ಅನ್ನೋದು? ಹಿಂಗ ನಾನು ಸುಂತಾರ ಅಮ್ಮ, ಸುಂತ ಬೇರೆ ಯಾರು ಅಲ್ಲ, ನನ್ನ ಮಗನ ಮಗಳು ಅಂತಂದು ಆಕೆ ಬಂದು ಪರಿಚಯ ಮಾಡ್ಕೊಂಡ್ಲು. ನನಗಿದು ಅರ್ಥ ಆಗ್ವಲ್ದು. ಈಗ ಯಾರು ನಂಬುನು? ಅಮ್ಮಾರ, ಕರೆ ಹೇಳಕತ್ತೇನ್ರಿ, ನಮ್ಮ ಗಿರ್ಜಾವತ್ತಿ ಹಂಗಲ್ರಿ, ಸುಜಾತ ಅತ್ತಿನೂ ಹಂಗಲ್ರಿ. ಭಾಳ ಚಲೋ ಮನುಷ್ಯರು ಇಬ್ರು. ಒಬ್ರಿಗಿಂತ ಒಬ್ರು ಗುಣದಾಗ ಭಾಳ ಅಂದ್ರೆ ಭಾಳ ತೂಗ್ದಾರದಾರ್ರಿ. ನೀವು ಕಣ್ಣು ಮುಚ್ಕೊಂಡು ಅಣ್ಣರಿಗೆ ಹೆಣ್ಣು ತಗೋಬೋದು. ಆಮೇಲೆ ನನಗೆ ಏನು ಅನ್ಸುತ್ತಂದ್ರಿ, ಅಣ್ಣರ್ ಒಳ್ಳೆ ಗುಣಕ್ಕೆ ಸುಜಾತರ ಬೆಸ್ಟ್ ರೀ. ಆದ್ರೆ ನಿಮ್ಮಮ್ಮ ಹೇಳೋ ಪ್ರಕಾರ ನೀನು ನನ್ನ ಅಳಿಯನ್ ಜೊತೆಗೆ ಓಡ್ ಬಂದಿದಿ ಅಂತನ ಅಂದ. ಆದ್ರೆ ಮೊನ್ನೆ ನನ್ನ ಅಳಿಯ ಹೇಳಿದ್ನು ಬಿಡು, ನಿಮ್ಮಮ್ಮನ ಕಾಟಕ್ಕನ ನೀನು ಓಡೋಗಿ ನಿಮ್ಮವ್ವ ನಿಂತು ಮದುವೆ ಮಾಡ್ಯಾಳ ಅಂತಂದ ಅಪ್ಪಗೂ ಹೇಳಾರ್ದಂಗ. ಮತ್ತು ಅದೆಲ್ಲ ನೋಡಿದಾಗ ನಿಮ್ಮೂರಾಗ ಹಿಂಗೈತೆನಾ ಅಂತ ನನಗೆ ಒಂದೀಟ ಅನುಮಾನ ಬಂದಿದ್ದಂತ್ರೂ ಖರೆ. ಅಮ್ಮರ, ನೀವು ಚಿಂತೆ ಮಾಡಬೇಡ್ರಿ, ಅದಂತೂ ಸುಳ್ಳ್ರಿ, ಶುದ್ಧ ಸುಳ್ಳು. ಅವರು ಭಾಳ ನಮ್ಮ ಸುಜಾತತ್ತಿ ಭಾಳ ಅಂದ್ರೆ ಭಾಳ ಒಳ್ಳೆಯವ್ರದಾರ ಖರೇನ. ನಿಮ್ಮ ಮನೆಗೆ ಭಾಳ ಒಳ್ಳೆ ಸೊಸೆಯಾಗಿರ್ತಾರೆ. ಆದ್ರೆ ನಮ್ಮಮ್ಮ ಯಾಕೆ ಬಂದು ಅದನ್ನು ಹದಗೆಡ್ಸ್ಬೇಕಂತ ಹೋದ್ಲ ಅನ್ನೋದು ನನಗೂ ಗೊತ್ತಾಗೋಲ್ರಿ. ಅಯ್ಯೋ, ಅದನ್ನ ಕೇಳಕ್ಕೆ ಇಲ್ಲಿವರೆಗೂ ಬಂದೆ ಅತ್ತಿ. ನಾನು ಟಪಾಲು ಇಲ್ಲ ಏನೂ ಇಲ್ಲ, ಒಮ್ಮಿದ ಮಕ್ಳು ಬಂದಿಲ್ಲ, ನನಗೆ ಎದಿನ ದಸಕ್ಕಂತ ಖರೇನ. ಆತ ಬಂದಿದ್ದಂತ್ರ ಆತ, ಬಾ ಕುಂದ್ರ ಬಾ, ಆಮೇಲೆ ಮಾತಾಡೋರಂತ. ಇಲ್ಲ ಇಲ್ಲ ತಂಗಿ, ನನ್ನೊಂದಿಟ್ಟು ಕೆಲಸ ಐತಿ. ಯಾಕಂದ್ರ ಎದಕ್ಕೆ ಹಿಂಗೆ ಹೇಳಕತ್ತಾಳ ಇವ್ರ ಅಮ್ಮ ಅನ್ನೋದು ನಾನು ತಿಳ್ಕೊಬೇಕಾಗೈತಿ. ನಿನಗೇನ್ರ ಐತೆನವ ತಂಗಿ, ಏನಾರ ನಿನಗ ಗೊತ್ತೈತಿ ಎದಕ್ಕೆ ಹಿಂಗ ನಿಮ್ಮಮ್ಮ ಆ ಹುಡುಗಿದು ತಪ್ಪಿಸಿ ಈಗೇನು ಸಿಕ್ತಿದ್ದಿತ್ತು ನಿಮ್ಮಮ್ಮಗ ಅನ್ನೋದು ನನಗೆ ಅರ್ಥ ಆಗೋಲ್ದಾಗೈತಿ. ಅದು ರೀ ದೊಡ್ಡವರ, ಹಾಂ ದೊಡ್ಡವರ, ನಮ್ಮಮ್ಮಗ ರೊಕ್ಕೊಂದಿತ್ತಂದ್ರೆ ಬೇರೆ ಏನು ಬ್ಯಾಡ್ರಿ. ಈಗ ಊರಾಗೆಲ್ಲಾನು ನಮ್ಮವನು ಹೇಳಿದ್ದಿಲ್ರಿ ಮೊನ್ನೆ ಒಂದು ಹೋದ ಸರಿ ಹೋದಾಗ, ನಾನು ಇವರು ಹೋಗಿದ್ದೀವ್ರಿ ಅವತ್ತು. ಅವತ್ತು ಅಂದ್ಲು ಊರಾಗೆಲ್ಲ ನಿಮ್ಮಂತನದ ಅಂತ್ರಿ ಮಾತುಕತೆ. ನಾ ಈಗ ನಮ್ಮ ಗಿರ್ಜಾವತಿ ಇದ್ದಾಳಲ್ರಿ, ಗಿರ್ಜಾವತಿಯರ ಅತ್ತಿ ಎಲ್ಲರ ಮುಂದೆ ಹೇಳ್ಕೊಂಬರಕತ್ತಾಳ ಹಿಂಗೆ ಹಿಂಗೆ ಅಂತಂದು. ಅದಕ್ಕೆ ಹೊಟ್ಟೆ ಕಿಚ್ಚಿಗೆ ಏನಾರ ದೊಡ್ಡಮ್ಮರ ನಮ್ಮ ನಿರ್ಮಲ ಅತ್ತಿನ ಭಾಳ ಮಾಡಿ ಅಣ್ಣರಿಗೆ ಕೊಡ್ಬೇಕನ್ನೋದು ಯೋಚನೆ ಇರ್ಬೇಕ್ರಿ ನಮ್ಮ ಅಮ್ಮಂದು. ಈಗ ಹಂಗ ಮಾಡಿ ಒಂದು ದುರಾಸೆಯಿಂದ ನಮ್ಮ ವಿಮಲತ್ತಿನ ಒಬ್ರು ಜಮೀನ್ದಾರಿ ಕೊಟ್ಟಾರ್ರಿ ಅಣ್ಣದ ಸಂಬಂಧಕ್ಕೆ. ಎಲ್ಲ ಬಿಡಾಡಿ ಬಗ್ಗು ಹೆಂಗ್ಸ, ನಾನು ಏನೋ ಅನ್ಕೊಂಡೆ, ಹಿಂಗ ಉಪಾಯ ಮಾಡ್ಕೊಂಡು ಹಿಂಗ ಸಂಚು ಹುಡ್ಕೊಂಡ್ ಬಂದಾಳನ ನಿಮ್ಮಮ್ಮ. ಅಯ್ಯೋ ಕರ್ಮದ ಹಾದ್ಯ, ತಿಳಿದಂಗ ಹೋತಲ್ಲ ತಾಯಿ ನನಗ, ತಿಳಿದಂಗ ಹೋತ. ಅಯ್ಯ, ನಾನು ಅದನ್ನ ಯೋಚನೆ ಮಾಡ್ಲಿಲ್ಲ ನೋಡ. ಅದು ಮುದಿ ಗೊಡ್ಡಾಗೈತಿ. ಆ ನಿಮ್ಮ ಅತ್ತೆ ಅಂದ್ರ ಮುದಿಕೆಗಿದ್ದಾಳಾಗ್ಲೇ, ಆಕಿನ್ನ ನನ್ನ ಮಗ ತಗೊಂಡ. ಅಯ್ಯ ಕತಿ ಕರ್ಮವೇ. ಹೌದ್ರಿ ಮರ, ವಯಸ್ಸಂಕರು ಆಗ್ಯಾವ್ರಿ. ಬಂದು ಹುಡುಗರ್ನೆಲ್ಲಾರ್ಗು ಹೆಸರಿಟ್ಕೊಂಡ್ ಕುಂತಿದ್ದರಿ ಇಬ್ರು ಅತ್ತೆಯರು. ಅದು ಬಿಡ ನನ್ನ ಮಗಳ, ಅದು ಬಿಡು. ನಿನ್ನ ಗಂಡೇನ ಅಕ್ಕಿನ ಮದುವೆ ಅಕ್ಕಿನಂತಂದು ಮೋಸ ಮಾಡಿ ನಿನ್ನನ್ನು ಓಡಿಸ್ಕೊಂಡು ಹೋಗಿ ಮದುವೆಗೇನಂತ ಬಂದು ಹೇಳೋ ನನಗ. ಯಪ್ಪ ಭಗವಂತ, ಇಲ್ರಿ ಇಲ್ರಿ ದೊಡ್ಡವರ, ಕರೆ ಹೇಳಕತ್ತೀನ್ರಿ. ಬೇಕಾದ್ರೆ ಯಾವ ದೇವ್ರ ಮೇಲೆ ಆಣೆ ಮಾಡಂದ್ರು ಮಾಡ್ತೀನ್ರಿ. ಇಲ್ಲ ನಿಮ್ಮ ಅಳಿಯ ಬಂದ್ರೆ ಕೇಳ್ರಿ. ಯಾವತ್ತೂ ನಿಮ್ಮ ಅಳಿಯ ನಮ್ಮ ಅತ್ತಿನ ದೃಷ್ಟಿಯಿಂದ ನೋಡಿಲ್ರಿ. ಏನ ಸಾಲಿ ಸರ್ ಅಂತಂದು ಬಂದು ಚಂದಾಗ ಮಾತಾಡ್ಸಿದ್ರಿ. ಎಲ್ಲ ಇಡೀ ಊರಾಗಿರೋರ್ಗೆ ಎಲ್ರಿಗೂ ಮಾತಾಡ್ಸ್ತಾರ್ರಿ ಸಹಜ, ಹಂಗ ಮಾತಾಡ್ಸಿದ್ರು. ಅದನ್ನ ನಮ್ಮ ಅತ್ತಿ ತಪ್ಪು ತಿಳ್ಕೊಂಡು ಹಿಂಗ ಹಿಂಗ ಅನ್ಕೊಂಡಾರ್ರಿ.
ನಮ್ಮ ಅಮ್ಮನ ಬುದ್ಧಿ ಸರಿ ಇಲ್ರಿ ದೊಡ್ಡಮ್ಮರ. ಯಾವ್ದ ಕಾರಣಕ್ಕೂ ನೀವು ನಮ್ಮ ಅತ್ತಿನ ಮಾತ್ರ ತಗೋಬೇಡ್ರಿ, ನಿಮ್ಮ ಮನಿನ ಮುಳುಗಿಸಿಟ್ಬಿಡ್ತಾರ ನೋಡ್ರಿ, ಅದು ಮಾತ್ರ ಖರೆ. ದರಿದ್ರ ಹೆಂಗ್ಸ, ಏನು ಮಾಡ್ಬೇಕು ಹಾಳದಕ್ಕೆ. ಆತ್ ಬಿಡವ, ಆತ್. ಹೋಗ್ತೆ, ಒಂದಿಸ್ ಕುಡಿಯಕ್ ನೀರು ತುಂಬ. ಹ್ಞೂ, ಇಲ್ಲೇ ಹಿಂದೆ ಹಂಡೆ ತಗದ ಕೊಡ್ತೀನಿ. ಅಲ್ಲ ತಡಿ, ಹಿಂದೆ ಐತಲ್ಲ ಹಂಡೆ, ಇದು ಚಕಡ್ಯಾಗ ಒಂದಿಷ್ಟು ಕಾರ್ದಾನಿ, ಬಾಳೆಹಣ್ಣು, ಮಾವಿನಹಣ್ಣು ತಂದೀನಿ. ಓ ಹೋಗವ, ಹೋಗಿ ತೊಗೊಂಬೋಗ, ಚಕಡ್ಯಾಗ ಬಿಟ್ಟು ಬಂದೀನಿ. ತಗ ನನ್ನ ಮಗಳ, ಪುಣ್ಯ ಬರ್ತ ನಿನಗಿಟ್ಟು. ಹ್ಞೂ ರೀ ಅಮ್ಮ, ತರ್ತೀನಿ ರೀ. ಸರಿತಿ, ಈ ಹುಡುಗಿ ಹೇಳಕತ್ತಿರೋದು ಖರೆ ಐತನ? ಈ ಹುಡುಗಿ ಹೇಳ್ದಂಗ ಅವ್ರ ಅಮ್ಮ ಸರಿ ಇಲ್ಲ ಏನ? ಇವ್ರ ತಾಯಿ ಮಕ್ಕಳದೇನಾರ? ಏ ಛೇ ಛೇ ಅತ್ತಿ, ಹಂಗಿಲ್ಲ, ಭಾಳ ಒಳ್ಳೆ ಜನ. ಆ ಮುದುಕಿನ ಸರಿ ಇಲ್ಲ. ನಾನು ಹೇಳೋದು ಕೇಳೀನಿ ಊರಾಗ. ಬೇಕಾದ್ರೆ ನೀನು ಇನ್ನೊಮ್ಮೆ ವಿಚಾರ ಮಾಡು ಅಲ್ವೇ ಅತ್ತಿ? ಅವತ್ತು ನೀನ ಅಂದಿ, ಇಡೀ ಊರೆಲ್ಲ ಅಡ್ಡಾಡಿ ವಿಚಾರ ಮಾಡೀನಿ, ಬೇಷ್ ಐತಿ ಹೆಣ್ಣು ಅಂತಂದು. ಈಗ ನಿನಗ ಅನುಮಾನ ಯಾಕೆ ಬಂತು ಅಂತೀನಿ ನಾನು. ಹಂಗಲ್ಲ ಯವ್ವ, ನೀನು ಗೊತ್ತೈತಲ್ಲ, ಈಗ ನಿಮ್ಮ ಮಾವುಗಳದಾರಲ್ಲವ, ಸಣ್ಣ ಮಾವುಗಳು ಏನು ಹಗುರದಾರನ? ನನ್ನ ನಿಮ್ಮ ಮಾವನ್ನ ಸಾಯ್ಸಕ್ಕೂ ಹೇಸಲ್ಲ. ಅದ್ರಾಗ ನನ್ನ ಗಂಡ ನನ್ನಂಗದನ, ಹಾಳಾಗೋಗ್ಲಿ. ಇಲ್ಲ ಅವ್ರಂಗೆ ಸೇರ್ಕೊಂಡು ಗೆದ್ದೆತ್ತಿನ ಬಾಲ ಬಡ್ಕೊಂಡು ಹೊಂಟ್ಬಿಟ್ಟಾನ. ಎಲ್ಲಿ ಏನು ಸಂಚಕಾರ ತರ್ತಾನೋ, ಎಲ್ಲಿ ಏನು ಮಾಡ್ತಾನೋ ಅಂತಂದು ನನಗ ಸಾಕಾಗಿ ಹೋಗೈತಿ. ಎತ್ತಿ, ನೀ ತಲೆ ಕೆಸ್ಕೋಬೇಡ. ಖರೇನ ಹುಡುಗಿ ಚಲೋ ಅದಾಳ. ಬಡ ಬಡ ಮದ್ವೆ ಮಾಡಿ ಮುಗಿಸು. ನೀ ಏನು ಮುಹೂರ್ತ ಇಟ್ಟಿಯಲ್ಲ, ಆ ಮುಹೂರ್ತದಾಗನ ಮಾಡು ಆದಷ್ಟು. ಆತರ ಆತ್. ಅಲ್ಲಲ್ಲ, ಇವತ್ತೊಂದಿನ ಇರ್ಲ, ನಾಳೆ ಹೋಗಂತೆ ಅಂತ.
ಯವ್ವ, ನೀನು ಸಣ್ಣ ಆಸ್ತಿಗೆ ಆಸೆಪಟ್ಟು ದೊಡ್ಡ ಆಸ್ತಿನ ಕಳ್ಕಂತಿದ್ದಿ, ಹೇಳಕತ್ತಿ ನಾನು. ಆಕಿ ಅತ್ ಹೇಳ್ದಂಗೆ ಕೇಳ್ಕೊಂಡ್ ಕೂತ್ಕೊಂಡ್ರೆ ನಮ್ಗೊಂದು ಗೇಣು ಭೂಮಿನೂ ಸಿಗೋದಿಲ್ಲ. ಹೇಳೋದು ಕೇಳು.
ಆತ್ಲ ನೋಡ, ಈಗ ಈಕೇನ್ ಪವಿತ್ರವೇನಲ್ಲಿ ಬರ್ತಾಳ? ಇಲ್ಲ, ಇಲ್ಲೇ ಇರ್ತಾಳ. ನೀನ ಇಲ್ಲಿ ಬರೋದು ಹೋಗೋದು ಮಾಡು, ಅಕ್ಕ ಅಲ್ಲಿ ಇರ್ತಾಳ. ಯಾಕೆ ತಲೆ ಕಿಸಿಂತಿ? ಏನು ಗೊತ್ತಿಲ್ಲಪ್ಪ ಮದುವೆ ಆಗಿರೋ ವಿಷಯ ಅನ್ನಂಗಿಲ್ಲ, ಮತ್ತೊಂದಿಲ್ಲ, ಗೊತ್ತಿದ್ದಿದ್ದ ಐತಿ. ಹಂಗೆ ಏನಾರ ಕರ್ಕೊಂಡು ಹೋಗಂತಂದು ಈಗ ಹಠ ಆಡಿದ್ರು ನಿಮ್ಮ ಅತ್ತಿ, ಈಕಿಗೆ ಎಲ್ಲಿ ಒಂದಿನ ಆರಾಮಿದ್ರೆ ಇನ್ನೊಂದಿನ ಆರಾಮಿರೋದಿಲ್ಲ, ಹಾಸಿಗೆ ಬಿಟ್ಟು ಎದ್ದೇಳಕ್ಕಾಗೋದಿಲ್ಲ. ಅಂತ ಆಕಿ ಜೊತೆಗೆ ನೀನು ಪೇಚಾಡ್ತೀಯಲ್ಲ, ಒಂದು ತಾಳೆ ಅಂತ ಕಟ್ಟು ಕಟ್ಟಿ ಈಗ ಹೇಳು, ಹಿಂಗೆ ಹಿಂಗೆ ಅಲ್ಲಿ ಹೇಳ್ತೀನಿ, ಹೇಳಿ ಕರ್ಕೊಂಡು ಹೋಗ್ತೀನಿ ಅಂತ. ನೀವು ಹೋಗಿ ನೀನು ಪಾಡಿಗೆ ನೀನು. ಹಂಗ ಹೋಗಬೇಡ, ಹೇಳಾಕತ್ತಿ ನಾನು.
ಯವ್ವ, ಇವೆಲ್ಲ ಯಾಕೆ ಬೇಕು ಬೇರೆಗಳಿ? ಆ ನನಗಂಕ್ರ ನಿನ್ನ ಮಾತು ಕೇಳಿ ಭಾಳ ತಪ್ಪು ಮಾಡಕತ್ತೀನಿ ಅನ್ಸತ್ ನನಗೆ.
ನೋಡಪ್ಪ, ತಪ್ಪು ಇಲ್ಲ ಒಪ್ಪು ಇಲ್ಲ. ಈಗ ಇಷ್ಟು ದಿನ ನಿಮ್ಮ ಅತ್ತಿನ ಎದಕ್ಕೆ ಚಂದಕ್ಕೆ ಜೋಪಾನ ಮಾಡಿವನ ನೋಡ್ಲಾ, ನಾನಂತೂ ಕೇಳೋದಿಲ್ಲ. ಈಗ ನೀನು ತಾಳೆ ಕಟ್ಟೆ ಇಲ್ಲಿಂದ ಕಾಲಿಡು, ಆಟ ನೋಡ ಹೇಳುದು.
ಯವ್ವ, ನನ್ನ ಹೆಂಡತಿ ಗೊತ್ತಾದ್ರೆ ಜಗಳ ಮಾಡ್ತಾಳೆ ಬೇ. ಈಕಿ ಪವಿತ್ರ ಏನು ಮಾಡುದಿಲ್ಲ. ನನ್ನ ಹೆಂಡತಿ ಹೆಂಗದ ಗೊತ್ತಿಲ್ಲ ನನಗೆ? ಅರೆ ಬರೀ ಹುಚ್ಚದು. ಮೊದ್ಲ ಹುಚ್ಚಿ ಹುಚ್ಚಿ ಸವಾಸ ಮಾಡೀನಿ, ಮತ್ ನೀನೇನ ಅಂತಾರಲ್ಲ.
ನೋಡಪ್ಪ, ನನಗೆ 108 ಹಚ್ಬೇಡ. ಇವತ್ತು ನಾಳೆ ನಿಮ್ಮ ಅತ್ತಿ ಸಾಯ್ತಾಳ. ಆಕಿ ಇದಿರೋದು ಒಂದ ಆಸೆ, ನಿಮ್ಮಿಬ್ಬರದು ಮದುವೆ ನೋಡ್ಬೇಕಂತ ಹೇಳಿ. ಆಕಿ ಎರಡನೇ ಹಿಂತೆಕ್ಕಳ, ನನ್ನ ಮಗಳು ಮೂರನೇ ಹಿಂತೆಕ್ಕಳ, ಅದ್ನೇನು ತೆಲಿಕೇಶಂಡಿಲ್ಲ. ತೆಲಿಕೇಶಂಡಿರೋದು ಒಂದ, ನನ್ನ ಅಳಿಯಾಗ ನನ್ನ ಮಗಳು ಕೊಡಬೇಕು ಅಂತ ಆಕಿದೈತಿ. ಹೇಳೋದು ಕೇಳಲ್ಲ. ಹಿಂಗ ಮೊಂಡಾಟ ಮಾಡಬೇಡ. ನಿನ್ನ ಹೆಂಡತಿಗೆ ಯಾಕೆ ಗೊತ್ತಾಗತ್ತ? ಯಾರು ಹೇಳಕ್ ಹೋಕ್ಕಾರ ನಿನ್ನ ಹೆಂಡತಿಗೆ? ಆ ಏನು ಪವಿತ್ರ ಹೇಳಕ್ ಹೋಗ್ಕಳನ? ಅದಕ್ಕೇನ್ರ ಅರ್ಥ ಆಗತ್ತಾನ? ಪೆದ್ದಿ ಚಂದಾಗ ಮಾತಾಡಕ್ ಸಮಯಕ್ಕೆ ಬರೋದಿಲ್ಲ. ಆ ಆ ತೊದಲಿ ಅದಕ್ಕೆ ಒಂದು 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 ಮಾತು ಮಾತಾಡ್ಬೇಕಂದ್ರೆ ಒಂದು 40 ಸರಿ ವಿಚಾರ ಮಾಡಿ ಮಾತಾಡ್ತದ. ಅಂತ ಹುಡುಗಿ ಬಂದು ನಿನ್ನ ಹೆಂಡತಿ ಹತ್ರ ಚಾಡ ಹೇಳಿ, ಹಂಗೆ ಹಿಂಗೆ ಅಂತ ಹೇಳಿ, ನಿನ್ನ ಹೆಂಡತಿ ಜಗಳ ಮಾಡಿ, ನಿನ್ನ ಹೆಂಡತಿ ಆಸ್ತಿ ನಿನ್ನ ಕೈ ತಪ್ಪಿ ಹೋಗುದು ಅದು ದೂರದ ಮಾತು.
ಒಟ್ನ್ಯಾಗ ನೀ ನನ್ನ ತಲಿದಂಡ ತರ್ಬೇಕಂತ ನಿರ್ಧಾರ ಮಾಡಿ ಆತು. ಅದು ಏನು ಮಾಡ್ತೀಯ ನೋಡು. ನಾನು ನಾಳೆ ಇಟ್ಟತ್ತಿದ್ರು ಹೋಗಾವ ಸಂಜೆ ಮುಂದೆ ವಸ್ತಿ ಬಸ್ಸಿಗೆ. ಅಷ್ಟನತ್ಲಿಗೆ ನಿಂದು ಏನೈತಿ ನೋಡಿ ಮಾಡಿ ಮುಗಿಸು. ಅದು ಆ ಹೆಬ್ಬಟ್ಟು ಹೆಂಗರ ಮಾಡಿ ಒತ್ತಿಸ್ಕೆ ಹತ್ತಿದು. ನಿನಗೆ ಅಷ್ಟು ಆಸ್ತಿ ಆಸ್ತಿ ಅಂತಿ ಅಂದ್ರೆ ಮೊದ್ಲು ಅದನ್ನ ಕೆಲಸ ಮಾಡು. ಗೊಟಕ್ಕಂದ್ಲಂದ್ರ ಏನಿಲ್ಲ ನೋಡು ಆಮೇಲೆ.
ಹ್ಞೂ, ಬರ್ತಾಳ. ಈಗ ಒಂದಿಟ್ಟು ಆರಾಮ ಆಗ್ಯಾಳ ಅಂತಂದು ಕಟ್ಟಿ ಮ್ಯಾಗ ಹೋಗಿ ಮಗಳ ಕರ್ಕೊಂಡು ಕುಂತಾಳ. ಮತ್ತೆ ಜಡ್ ಹತ್ತಿ ಅಂದ್ರೆ 8 ದಿನ ಮಕ್ಕೋತಾಳ. ನೀ ಹೋಗು, ನೀನು ಮಾಡೋದು ಮಾಡು. ನಾಳೆಲ್ಲ ನಾ ಮದ್ವೆ ವ್ಯವಸ್ಥೆ ಮಾಡ್ತೀನಿ. ನೀ ಮದ್ವೆ ಮಾಡ್ಕೋ. ನಿನ್ನ ಪಾಡಿಗೆ ನೀನು ಸುಮ್ಮನೆ ಹೋಗಿ ನಿಂದೇನೈತೆ ಕೆಲಸ ಅದನ್ನ ಮಾಡು. ಮತ್ತೇನು ಬ್ರ ಅನ್ಬೇಡ ನಿನ್ನ ಹೆಂಡತಿ ಮುಂದೆ. ನಿನ್ನ ನಿನ್ನ ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿ ಆಗಿ ಹಿಂಗೆ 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 ಅಂತ ಹೇಳು. ಆಕೆ ಏನಿಲ್ಲ, ನಿನ್ನ ಹಕ್ಕೊಂಡು ಅದಂತಾರ.